മനവും നിന്നു തനു നിന്നും നിന്നതു എന്ന ജീവന തനു നിന്നതു നു നിന്നവന ഋണവും മാത്ര വി ಓಂ ಶಾಂತಿ ಮುರಳಿ ಡೇಟು ಇಪ್ಪತ್ತೆಂಟು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕು ಬಾಬ್ದಾದ ಮಧುಬನ ಮಧುರ ಮಕ್ಕಳೇ ಇದು ಕಲ್ಯಾಣಕಾರಿ ಪುರುಷೋತ್ತಮ ಸಂಗಮ ಯುಗವಾಗಿದೆ ಇದರಲ್ಲಿ ಹಳೆಯ ಪ್ರಪಂಚವು ಪರಿವರ್ತನೆಯಾಗಿ ಹೊಸದಾಗುತ್ತದೆ ಈ ಯುಗವನ್ನು ನೀವು ಮರೆಯಬಾರದು ಶಿವಭಗವಾನ್ ವಾಜ್ ಯಾವ ಮಕ್ಕಳು ತಮ್ಮನ್ನು ಆತ್ಮ ಎಂದು ತಿಳಿದು ಪರಮಪಿತ ಪರಮಾತ್ಮನ ಜೊತೆ ಯೋಗವನ್ನು ಜೋಡಿಸುತ್ತಾರೆಯೋ ಅವರನ್ನು ಸತ್ಯ ಯೋಗಿಗಳು ಎಂದು ಹೇಳಲಾಗುತ್ತದೆ ಏಕೆಂದರೆ ತಂದೆಯು ಸತ್ಯವಾಗಿದ್ದಾರೆ ಅಂದಾಗ ನಿಮ್ಮ ಬುದ್ಧಿಯೋಗವು ಸತ್ಯ ತಂದೆಯ ಜೊತೆ ಇದೆ ಅವರೇನೆಲ್ಲ ತಿಳಿಸುತ್ತಾರೆಯೋ ಅದು ಸತ್ಯವೇ ಆಗಿದೆ ಯೋಗಿ ಮತ್ತು ಭೋಗಿ ಎರಡು ಪ್ರಕಾರದವರು ಇರುತ್ತಾರೆ ಭೋಗಿಗಳಲ್ಲಿಯೂ ಅನೇಕ ಪ್ರಕಾರದವರಿರುತ್ತಾರೆ ಇರುತ್ತಾರೆ ಯೋಗಿಗಳಲ್ಲಿಯೂ ಅನೇಕ ಪ್ರಕಾರದವರು ಇರುತ್ತಾರೆ ನಿಮ್ಮ ಯೋಗವು ಒಂದೇ ಪ್ರಕಾರದ್ದಾಗಿದೆ ಅವರ ಸನ್ಯಾಸವೇ ಬೇರೆಯಾಗಿದೆ ನಿಮ್ಮ ಸನ್ಯಾಸವೇ ಬೇರೆಯಾಗಿದೆ ನೀವು ಪುರುಷೋತ್ತಮ ಸಂಗಮೇಗದ ಯೋಗಿಗಳಾಗಿದ್ದೀರಿ ಮತ್ತು ಯಾರಿಗೂ ಸಹ ನಾವು ಪಾವನ ಯೋಗಿಗಳಾಗಿದ್ದೇವೆಯೇ ಅಥವಾ ಪತಿತ ಭೋಗಿಗಳಾಗಿದ್ದೇವೆಯೇ ಎಂಬುದನ್ನು ತಿಳಿಯಲು ಈ ಯೋಗದ ಬಗ್ಗೆ ಗೊತ್ತೇ ಇಲ್ಲ ಇದನ್ನು ಸಹ ಮಕ್ಕಳು ತಿಳಿದುಕೊಂಡಿಲ್ಲ ತಂದೆಯಂತೂ ಎಲ್ಲರನ್ನೂ ಮಗು ಮಗು ಎಂದು ಹೇಳುತ್ತಾರೆ ಏಕೆಂದರೆ ತಂದೆಗೆ ಗೊತ್ತಿದೆ ನಾನು ಸರ್ವ ಆತ್ಮಗಳ ಪಿತನಾಗಿದ್ದೇನೆ ಮತ್ತು ನೀವು ಸಹ ಇದನ್ನು ತಿಳಿಯುತ್ತೀರಿ ನಾವು ಆತ್ಮಗಳು ಎಲ್ಲರೂ ಪರಸ್ಪರ ಸಹೋದರ ಸಹೋದರರಾಗಿದ್ದೇವೆ ಅವರು ನಮ್ಮ ತಂದೆಯಾಗಿದ್ದಾರೆ ನೀವು ತಂದೆಯ ಜೊತೆ ಯೋಗವನ್ನಿಡುವುದರಿಂದ ಪವಿತ್ರರಾಗುತ್ತೀರಿ ಅವರು ಭೋಗಿಗಳಾಗಿದ್ದಾರೆ ನೀವು ಯೋಗಿಗಳಾಗಿದ್ದೀರಿ ತಂದೆಯು ನಿಮಗೆ ತಮ್ಮ ಪರಿಚಯವನ್ನು ಕೊಡುತ್ತಾರೆ ಇದು ಸಹ ನಿಮಗೆ ತಿಳಿದಿದೆ ಇದು ಪುರುಷೋತ್ತಮ ಸಂಗಮ ಯುಗವಾಗಿದೆ ಆದ್ದರಿಂದ ಪುರುಷೋತ್ತಮ ಎಂಬ ಶಬ್ದವನ್ನೆಂದೂ ಮರೆಯಬಾರದು ಇದು ಪುರುಷೋತ್ತಮರಾಗುವ ಯುಗವಾಗಿದೆ ಪುರುಷೋತ್ತಮರೆಂದು ಶ್ರೇಷ್ಠ ಮತ್ತು ಪವಿತ್ರ ಮನುಷ್ಯರಿಗೆ ಹೇಳಲಾಗುತ್ತದೆ ಆ ಶ್ರೇಷ್ಠ ಮತ್ತು ಪವಿತ್ರರು ಈ ಲಕ್ಷ್ಮೀನಾರಾಯಣರಾಗಿದ್ದರು ಈಗ ನಿಮಗೆ ಸಮಯವೂ ಸಹ ತಿಳಿದಿದೆ ಈ ಪ್ರಪಂಚವು ಐದು ಸಾವಿರ ವರ್ಷಗಳ ನಂತರ ಹಳೆಯದಾಗುತ್ತದೆ ಮತ್ತೆ ಇದನ್ನು ಹೊಸದನ್ನಾಗಿ ಮಾಡಲು ತಂದೆಯು ಬರುತ್ತಾರೆ ಈಗ ನಾವು ಸಂಗಮಯುಗಿ ಬ್ರಾಹ್ಮಣ ಕುಲದವರಾಗಿದ್ದೇವೆ ಶ್ರೇಷ್ಠಾತಿ ಶ್ರೇಷ್ಠ ಬ್ರಹ್ಮನಾಗಿದ್ದಾರೆ ಆದರೆ ಬ್ರಹ್ಮನನ್ನು ಶರೀರಧಾರಿಯಾಗಿ ತೋರಿಸುತ್ತಾರೆ ಶಿವತಂದೆಯಂತೂ ಅಶರೀರಿಯಾಗಿದ್ದಾರೆ ಮಕ್ಕಳು ಇದನ್ನು ತಿಳಿದುಕೊಂಡಿದ್ದೀರಿ ಅಶರೀರಿ ಮತ್ತು ಶರೀರಧಾರಿಗಳ ಮಿಲನವಾಗುತ್ತದೆ ಅವರಿಗೆ ನೀವು ತಂದೆಯೆಂದು ಹೇಳುತ್ತೀರಿ ಇದು ವಿಚಿತ್ರವಾದ ಪಾತ್ರವಾಗಿದೆ ಇವರ ಗಾಯನವೂ ಇದೆ ಮಂದಿರವೂ ಇದೆ ಕೆಲವರು ಕೆಲವು ರೀತಿಯಿಂದ ರಥವನ್ನು ಶೃಂಗರಿಸುತ್ತಾರೆ ಇದನ್ನು ಸಹ ತಂದೆಯು ತಿಳಿಸುತ್ತಾರೆ ಬಹಳ ಜನ್ಮಗಳ ಅಂತಿಮ ಜನ್ಮದಲ್ಲಿಯೂ ಅಂತಿಮದಲ್ಲಿ ನಾನು ಬ್ರಹ್ಮ ತಂದೆಯಲ್ಲಿ ಪ್ರವೇಶ ಮಾಡುತ್ತೇನೆ ತಂದೆಯು ಎಷ್ಟು ಸ್ಪಷ್ಟವಾಗಿ ತಿಳಿಸುತ್ತಾರೆ ಮೊಟ್ಟ ಮೊದಲು ಭಗವಾನು ವಾಚ ಎಂದು ಹೇಳಬೇಕಾಗುತ್ತದೆ ನಾನು ಬಹಳ ಜನ್ಮಗಳ ಅಂತ್ಯದಲ್ಲಿ ಎಲ್ಲ ರಹಸ್ಯವನ್ನು ಮಕ್ಕಳಿಗೆ ತಿಳಿಸುತ್ತೇನೆ ಬೇರೆ ಯಾರೂ ತಿಳಿದುಕೊಳ್ಳುವುದಕ್ಕೆ ಸಾಧ್ಯವಿಲ್ಲ ನೀವು ಮಕ್ಕಳು ಸಹ ಕೆಲವೊಮ್ಮೆ ಮರೆತು ಹೋಗುತ್ತೀರಿ ಪುರುಷೋತ್ತಮ ಶಬ್ದವನ್ನು ಬರೆಯುವುದರಿಂದ ಈ ಪುರುಷೋತ್ತಮ ಯುಗವೇ ಕಲ್ಯಾಣಕಾರಿ ಯುಗವಾಗಿದೆ ಎಂದು ತಿಳಿಯುತ್ತಾರೆ ಒಂದು ವೇಳೆ ಯುಗವು ನೆನಪಿದ್ದರೆ ನಾವೀಗ ಹೊಸ ಪ್ರಪಂಚಕ್ಕಾಗಿ ಪರಿವರ್ತನೆಯಾಗುತ್ತಿದ್ದೇವೆ ಎಂಬುದನ್ನು ತಿಳಿಯುತ್ತಾರೆ ಹೊಸ ಪ್ರಪಂಚದಲ್ಲಿ ದೇವತೆಗಳಿರುತ್ತಾರೆ ಈಗ ನಿಮಗೆ ಯುಗಗಳ ಬಗ್ಗೆಯೂ ಅರ್ಥವಾಗಿದೆ ತಂದೆಯು ತಿಳಿಸಿಕೊಡುತ್ತಾರೆ ಮಧುರ ಮಕ್ಕಳೇ ಸಂಗಮ ಯುಗವನ್ನು ಎಂದು ಮರೆಯಬಾರದು ಇದನ್ನು ಮರೆಯುವುದರಿಂದ ಪೂರ್ಣ ಜ್ಞಾನವೇ ಮರೆತು ಹೋಗುತ್ತದೆ ನೀವು ಮಕ್ಕಳಿಗೆ ಗೊತ್ತಿದೆ ನಾವೀಗ ಪರಿವರ್ತನೆಯಾಗುತ್ತಿದ್ದೇವೆ ಹಳೆಯ ಪ್ರಪಂಚವೂ ಸಹ ಬದಲಾಗಿ ಹೊಸದಾಗುತ್ತದೆ ತಂದೆಯು ಬಂದು ಜಗತ್ತನ್ನು ಪರಿವರ್ತನೆ ಮಾಡುತ್ತಾರೆ ಮಕ್ಕಳನ್ನು ಪರಿವರ್ತನೆ ಮಾಡುತ್ತಾರೆ ಮಕ್ಕಳೇ ಎಂದು ಎಲ್ಲರಿಗೂ ಹೇಳುತ್ತಾರೆ ಇಡೀ ಪ್ರಪಂಚದ ಎಲ್ಲ ಆತ್ಮಗಳು ಸಹ ಮಕ್ಕಳಾಗಿದ್ದಾರೆ ಎಲ್ಲರ ಪಾತ್ರವೂ ಈ ನಾಟಕದಲ್ಲಿದೆ ಚಕ್ರವನ್ನೂ ಸಹ ಸಿದ್ಧ ಮಾಡಬೇಕಾಗಿದೆ ಪ್ರತಿಯೊಬ್ಬರೂ ತಮ್ಮ ತಮ್ಮ ಧರ್ಮ ಸ್ಥಾಪನೆ ಮಾಡುತ್ತಾರೆ ಈ ದೇವಿ ದೇವತಾ ಧರ್ಮವನ್ನು ತಂದೆಯ ವಿನಃ ಯಾರೂ ಸ್ಥಾಪನೆ ಮಾಡಲು ಸಾಧ್ಯವಿಲ್ಲ ಈ ಧರ್ಮವನ್ನು ಬ್ರಹ್ಮಾರವರು ಸ್ಥಾಪನೆ ಮಾಡುವುದಿಲ್ಲ ಹೊಸ ಪ್ರಪಂಚದಲ್ಲಿ ದೇವಿ ದೇವತಾ ಧರ್ಮ ಇರುತ್ತದೆ ಹಳೆಯ ಪ್ರಪಂಚದಲ್ಲಿ ಎಲ್ಲರೂ ಮನುಷ್ಯರೇ ಮನುಷ್ಯರಿದ್ದಾರೆ ಅಲ್ಲಿ ದೇವಾದಿ ದೇವತೆಗಳಿರುತ್ತಾರೆ ದೇವತೆಗಳು ಪವಿತ್ರರಾಗಿರುತ್ತಾರೆ ಅಲ್ಲಿ ರಾವಣ ರಾಜ್ಯವೇ ಇರುವುದಿಲ್ಲ ಈಗ ತಂದೆಯು ಮಕ್ಕಳಿಗೆ ರಾವಣನ ಮೇಲೆ ವಿಜಯ ಪ್ರಾಪ್ತಿ ಮಾಡಿಸುತ್ತಾರೆ ರಾವಣನ ಮೇಲೆ ವಿಜಯ ಪ್ರಾಪ್ತಿಯಾಗುತ್ತಿದ್ದಂತೆಯೇ ರಾಮರಾಜ್ಯವು ಪ್ರಾರಂಭವಾಗುತ್ತದೆ ರಾಮರಾಜ್ಯ ಎಂದು ಹೊಸ ಪ್ರಪಂಚಕ್ಕೂ ಮತ್ತು ರಾವಣ ರಾಜ್ಯ ಎಂದು ಹಳೆಯ ಪ್ರಪಂಚಕ್ಕೂ ಹೇಳಲಾಗುತ್ತದೆ ಆ ರಾಮರಾಜ್ಯವು ಹೇಗೆ ಸ್ಥಾಪನೆಯಾಗುತ್ತದೆ ಎಂಬುದನ್ನು ಸಹ ನೀವು ಮಕ್ಕಳ ವಿನಃ ಯಾರಿಗೂ ತಿಳಿದಿಲ್ಲ ರಚಯಿತ ತಂದೆಯು ಕುಳಿತು ಮಕ್ಕಳಿಗೆ ರಚನೆಯ ರಹಸ್ಯವನ್ನು ತಿಳಿಸುತ್ತಾರೆ ತಂದೆಯು ರಚಯಿತ ಬೀಜ ರೂಪ ಆಗಿದ್ದಾರೆ ಬೀಜಕ್ಕೆ ವೃಕ್ಷಪತಿ ಎಂದು ಹೇಳಲಾಗುತ್ತದೆ ಆದರೆ ಅದು ಜಡ ಬೀಜವಾಗಿದೆ ಆ ಬೀಜಕ್ಕೆ ಈ ರೀತಿ ತಿಳಿಯುವುದಿಲ್ಲ ಬೀಜದಿಂದಲೇ ಪೂರ್ಣ ವೃಕ್ಷವು ಬರುತ್ತದೆ ಎಂದು ನಿಮಗೆ ಗೊತ್ತಿದೆ ಇಡೀ ವಿಶ್ವದ ಎಷ್ಟು ದೊಡ್ಡ ವೃಕ್ಷವಾಗಿದೆ ಅದು ವೃಕ್ಷ ಇದು ಚೈತನ್ಯವಾಗಿದೆ ಸತ್ಚಿತ್ ಆನಂದ ಸ್ವರೂಪ ಮನುಷ್ಯ ಸೃಷ್ಟಿಯ ಬೀಜರೂಪ ಶಿವತಂದೆಯಾಗಿದ್ದಾರೆ ಅವರಿಂದ ಎಷ್ಟು ದೊಡ್ಡ ವೃಕ್ಷವೂ ಬರುತ್ತದೆ ಮಾದರಿಯನ್ನಂತೂ ಚಿಕ್ಕದಾಗಿ ಮಾಡುತ್ತಾರೆ ಮನುಷ್ಯ ಸೃಷ್ಟಿಯ ವೃಕ್ಷವು ಎಲ್ಲದಕ್ಕಿಂತ ದೊಡ್ಡದಾಗಿದೆ ಶ್ರೇಷ್ಠಾತಿ ಶ್ರೇಷ್ಠ ತಂದೆಯು ಜ್ಞಾನಪೂರ್ಣ ಆಗಿದ್ದಾರೆ ಹೇಗೆ ಆ ವೃಕ್ಷಗಳ ಜ್ಞಾನವು ಅನೇಕರಿಗಿರುತ್ತದೆ ಆದರೆ ಈ ಮನುಷ್ಯ ವೃಕ್ಷದ ಜ್ಞಾನವನ್ನು ಒಬ್ಬ ತಂದೆಯೇ ಕೊಡುತ್ತಾರೆ ಈಗ ತಂದೆಯು ನಿಮ್ಮ ಬುದ್ಧಿಯನ್ನು ಹದ್ದಿನಿಂದ ಬದಲಾಯಿಸಿ ಬೇಹದ್ದಿನ ಬುದ್ಧಿಯನ್ನು ಕೊಟ್ಟಿದ್ದಾರೆ ನೀವು ಈ ಬೇಹದ್ದಿನ ವೃಕ್ಷವನ್ನು ತಿಳಿದುಕೊಂಡಿದ್ದೀರಿ ಈ ವೃಕ್ಷಕ್ಕೆ ಎಷ್ಟು ದೊಡ್ಡ ಆಕಾಶವೂ ಸಿಕ್ಕಿದೆ ತಂದೆಯು ಮಕ್ಕಳನ್ನು ಬೇಹದ್ದಿನಲ್ಲಿ ಕರೆದುಕೊಂಡು ಹೋಗುತ್ತಾರೆ ಈಗ ಇಡೀ ಪ್ರಪಂಚವೇ ಪತಿತವಾಗಿದೆ ಇಡೀ ಸೃಷ್ಟಿಯೇ ಹಿಂಸಕವಾಗಿದೆ ಒಬ್ಬರು ಇನ್ನೊಬ್ಬರನ್ನು ಹಿಂಸೆ ಮಾಡುವವರಾಗಿದ್ದಾರೆ ಈಗ ನೀವು ಮಕ್ಕಳಿಗೆ ಜ್ಞಾನವು ಸಿಕ್ಕಿದೆ ಸತ್ಯಯುಗದಲ್ಲಿ ಕೇವಲ ಒಂದೇ ಅಹಿಂಸಕ ದೇವತಾ ಧರ್ಮ ಇರುತ್ತದೆ ಸತ್ಯಯುಗದಲ್ಲಿ ಎಲ್ಲರೂ ಸುಖ ಶಾಂತಿ ಪವಿತ್ರತೆಯಲ್ಲಿರುತ್ತಾರೆ ಎಲ್ಲರ ಮನೋಕಾಮನೆಗಳು ಇಪ್ಪತ್ತೊಂದು ಜನ್ಮಗಳಿಗಾಗಿ ಪೂರ್ಣವಾಗುತ್ತದೆ ಅಂದಾಗ ಸತ್ಯಯುಗದಲ್ಲಿ ಯಾವುದೇ ಕಾಮನೆಗಳು ಇರುವುದಿಲ್ಲ ಆಹಾರ ಧಾನ್ಯ ಮುಂತಾದವೆಲ್ಲವೂ ಯಥೇಚ್ಛವಾಗಿ ಸಿಗುತ್ತದೆ ಈ ಬಾಂಬೆಯು ಮೊದಲು ಇರಲಿಲ್ಲ ದೇವತೆಗಳು ಉಪ್ಪಿನ ಭೂಮಿಯ ಮೇಲಿರುವುದಿಲ್ಲ ಎಲ್ಲಿ ಸಿಹಿನೀರಿನ ನದಿಗಳು ಹರಿಯುತ್ತಿದ್ದವು ಅಲ್ಲಿ ದೇವತೆಗಳು ಇದ್ದರು ಕೆಲವರೇ ಮನುಷ್ಯರಿದ್ದರು ಒಬ್ಬೊಬ್ಬರಿಗೂ ಬಹಳ ಜಮೀನಿರುತ್ತದೆ ಸತ್ಯಯುಗವು ನಿರ್ವಿಕಾರಿ ಪ್ರಪಂಚವಾಗಿರುತ್ತದೆ ನೀವು ಯೋಗ ಬಲದಿಂದ ವಿಶ್ವದ ರಾಜ್ಯ ಭಾಗ್ಯವನ್ನು ಪಡೆಯುತ್ತೀರಿ ಅದನ್ನೇ ರಾಮರಾಜ್ಯ ಎಂದು ಹೇಳಲಾಗುತ್ತದೆ ಮೊದಲು ಹೊಸ ವೃಕ್ಷವು ಬಹಳ ಚಿಕ್ಕದಾಗಿರುತ್ತದೆ ಬುಡದಲ್ಲಿ ಮೊದಲು ಒಂದೇ ಧರ್ಮ ಇತ್ತು ನಂತರ ಅದರಿಂದ ಮೂರು ಕೊಂಬೆಗಳು ಹೊರಬರುತ್ತವೆ ದೇವಿ ದೇವತಾ ಧರ್ಮವು ಒಂದೇ ಬುನಾದಿಯಾಗಿದೆ ನಂತರ ಕಾಂಡದಿಂದ ಚಿಕ್ಕ ಚಿಕ್ಕ ರೆಂಬೆ ಕೊಂಬೆಗಳು ಹೊರಡುತ್ತವೆ ಈಗಂತೂ ಇಡೀ ವೃಕ್ಷಕ್ಕೆ ಬುಡವೇ ಇಲ್ಲದಂತಾಗಿದೆ ಈ ರೀತಿ ಮತ್ಯಾವುದೂ ಇರುವುದಿಲ್ಲ ಇದರ ಉದಾಹರಣೆಯು ಆಲದ ಮರಕ್ಕೆ ಹೋಲಿಕೆಯಾಗುತ್ತದೆ ಆಲದ ಮರವು ನಿಂತಿದೆ ಆದರೆ ಅದಕ್ಕೆ ಬುಡವೇ ಕಾಣಿಸುವುದಿಲ್ಲ ಒಣಗುವುದೂ ಇಲ್ಲ ಇಡೀ ವೃಕ್ಷವು ಹಚ್ಚ ಹಸಿರಾಗಿ ನಿಂತಿದೆ ಬಾಕಿ ದೇವಿ ದೇವತಾ ಧರ್ಮದ ಬುನಾದಿಯೇ ಇಲ್ಲ ಇದೇ ಬುಡವಾಗಿದೆ ರಾಮರಾಜ್ಯ ಅಥವಾ ದೇವಿ ದೇವತಾ ಧರ್ಮವು ಬುಡದಲ್ಲಿಯೇ ಇರಬರುತ್ತದೆ ತಂದೆಯು ತಿಳಿಸುತ್ತಾರೆ ನಾನು ಮೂರು ಧರ್ಮಗಳನ್ನು ಸ್ಥಾಪನೆ ಮಾಡುತ್ತೇನೆ ಇವೆಲ್ಲ ಮಾತುಗಳನ್ನು ನೀವು ಸಂಗಮಯುಗಿ ಬ್ರಾಹ್ಮಣರೇ ತಿಳಿಯುತ್ತೀರಿ ನೀವು ಬ್ರಾಹ್ಮಣರದು ಚಿಕ್ಕ ಕುಲವಾಗಿದೆ ಚಿಕ್ಕ ಚಿಕ್ಕ ಮಠ ಪಂಥಗಳು ಇರುತ್ತವೆಯಲ್ಲವೇ ಅರವಿಂದಾಶ್ರಮವಿದೆ ಅವು ಎಷ್ಟು ಬೇಗ ಬೇಗ ವೃದ್ಧಿಯನ್ನು ಹೊಂದುತ್ತದೆ ಏಕೆಂದರೆ ಅದರಲ್ಲಿ ವಿಕಾರಕ್ಕೆ ಯಾವುದೇ ನಿಷೇಧವಿಲ್ಲ ಇಲ್ಲಿ ತಂದೆಯು ತಿಳಿಸುತ್ತಾರೆ ಕಾಮ ಮಹಾಶತ್ರುವಾಗಿದೆ ಇದರ ಮೇಲೆ ಜಯಗಳಿಸಬೇಕು ಹೀಗೆ ಬೇರೆ ಯಾರೂ ಹೇಳಲು ಸಾಧ್ಯವಿಲ್ಲ ಇಲ್ಲವೆಂದರೆ ಬಹಳ ಅವರ ಬಳಿಯೂ ಸಹ ಏರುಪೇರು ಆಗಿಬಿಡುತ್ತದೆ ಇಲ್ಲಂತೂ ಇರುವುದೇ ಪತಿತ ಮನುಷ್ಯರು ಆದ್ದರಿಂದ ಪಾವನರಾಗುವ ಮಾತುಗಳನ್ನೇ ಕೇಳುವುದಿಲ್ಲ ಆದ್ದರಿಂದ ವಿಕಾರವಿಲ್ಲದೆ ಮಕ್ಕಳು ಹೇಗೆ ಜನಿಸುತ್ತಾರೆ ಎಂದು ಕೇಳುತ್ತಾರೆ ಪಾಪ ಅವರದೇನೂ ದೋಷವಿಲ್ಲ ಗೀತಾಪಾಠಿಗಳು ಹೇಳುತ್ತಾರೆ ಭಗವಾನ್ ವಾಚ ಕಾಮ ಮಹಾಶತ್ರುವಾಗಿದೆ ಇದರ ಮೇಲೆ ಜಯಗಳಿಸಬೇಕು ಜಯಿಸುವುದರಿಂದಲೇ ಜಗಜ್ಜೀತರಾಗುತ್ತಾರೆ ಆದರೆ ಇದನ್ನು ತಿಳಿದುಕೊಂಡಿಲ್ಲ ಅವರು ಯಾವಾಗ ಈ ಶಬ್ದವನ್ನು ತಿಳಿಸುವರೋ ಆಗ ಅವರಿಗೆ ತಿಳಿಸಬೇಕು ಇದರ ಬಗ್ಗೆ ತಂದೆಯು ತಿಳಿಸುತ್ತಾರೆ ಹೇಗೆ ಹನುಮಂತನು ಪಾದರಕ್ಷೆಗಳ ಬಳಿ ಕುಳಿತುಕೊಳ್ಳುತ್ತಿದ್ದನು ಎಂದು ತಂದೆಯು ಸಹ ಹೇಳುತ್ತಾರೆ ಹೋಗಿ ದೂರದಲ್ಲಿ ಕುಳಿತು ಕೇಳಿ ಬನ್ನಿ ಮತ್ತೆ ಯಾವಾಗ ಈ ಶಬ್ದವನ್ನು ಹೇಳುವರೋ ಆಗ ಕೇಳಿ ಇದರ ರಹಸ್ಯವೇನು ಜಗಜ್ಜೀತರಂತೂ ದೇವತೆಗಳಾಗಿದ್ದರು ದೇವತೆಗಳಾಗಲು ಈ ವಿಕಾರಗಳನ್ನು ಬಿಡಬೇಕಾಗಿದೆ ಇದನ್ನು ಸಹ ನೀವು ಹೇಳಬಹುದು ಏಕೆಂದರೆ ನಿಮಗೆ ಗೊತ್ತಿದೆ ಈಗ ರಾಮರಾಜ್ಯದ ಸ್ಥಾಪನೆ ಮಾಡಲಾಗುತ್ತಿದೆ ನೀವೇ ಮಹಾವೀರರಾಗಿದ್ದೀರಿ ಇದರಲ್ಲಿ ಭಯಪಡುವ ಮಾತಿಲ್ಲ ಈಗ ನೀವು ಮಕ್ಕಳು ಪವಿತ್ರತೆಯಲ್ಲಿರುವ ಮಹಾವೀರರಾಗಿದ್ದೀರಿ ಮಹಾವೀರರೇ ವಿಜಯಮಾಲೆಯಲ್ಲಿ ಪೋಣಿಸಲ್ಪಡುತ್ತಾರೆ ಮನುಷ್ಯರ ಕಿವಿಗಳಂತೂ ಅಸತ್ಯ ಮಾತುಗಳನ್ನೇ ಕೇಳುವುದರಲ್ಲಿ ಸಿಕ್ಕಿಕೊಂಡಿದೆ ನಿಮಗೆ ಈಗ ಅಸತ್ಯ ಮಾತುಗಳನ್ನು ಕೇಳುವುದು ಇಷ್ಟವಾಗುವುದಿಲ್ಲ ಸತ್ಯ ಮಾತುಗಳು ನಿಮ್ಮ ಕಿವಿಗಳಿಗೆ ಇಷ್ಟವಾಗುತ್ತದೆ ಕೆಟ್ಟದ್ದನ್ನು ಕೇಳಬಾರದು ಕೆಟ್ಟದ್ದನ್ನು ನೋಡಬಾರದು ಕೆಟ್ಟದ್ದನ್ನು ಮಾತನಾಡಬಾರದು ಇದು ಮನುಷ್ಯರನ್ನು ಅವಶ್ಯವಾಗಿ ಜಾಗೃತರನ್ನಾಗಿ ಮಾಡಬೇಕಾಗಿದೆ ಭಗವಂತ ತಿಳಿಸುತ್ತಾರೆ ಪವಿತ್ರರಾಗಿ ಸತ್ಯಯುಗದಲ್ಲಿ ಎಲ್ಲರೂ ಪವಿತ್ರರಿದ್ದರು ಈಗ ಎಲ್ಲರೂ ಅಪವಿತ್ರರಾಗಿದ್ದಾರೆ ಈ ರೀತಿ ತಿಳಿಸಬೇಕು ಹೇಳಿ ನಮ್ಮ ಬಳಿ ಸತ್ಸಂಗವಾಗುತ್ತದೆ ಅದರಲ್ಲಿ ಕಾಮ ಮಹಾಶತ್ರುವಾಗಿದೆ ಎಂದು ತಿಳಿಸಲಾಗುತ್ತದೆ ಈಗ ಪವಿತ್ರರಾಗಬೇಕೆಂದರೆ ಒಂದು ಯುಕ್ತಿಯಿಂದ ಆಗಿ ತಮ್ಮನ್ನು ಆತ್ಮ ಎಂದು ತಿಳಿದು ಸಹೋದರ ಸಹೋದರ ದೃಷ್ಟಿಯನ್ನು ಪಕ್ಕಾ ಮಾಡಿಕೊಳ್ಳಿ ನೀವು ಮಕ್ಕಳು ತಿಳಿದುಕೊಂಡಿದ್ದೀರಿ ಮೊಟ್ಟ ಮೊದಲು ಈ ಭಾರತವು ಸಂಪದ್ಭರಿತವಾದ ಖಂಡವಾಗಿತ್ತು ಈಗ ಖಾಲಿಯಾಗಿರುವ ಕಾರಣ ಹಿಂದೂಸ್ತಾನ ಎಂಬ ಹೆಸರನ್ನು ಇಟ್ಟಿದ್ದಾರೆ ಮೊದಲು ಭಾರತವು ಆಸ್ತಿ ಅಂತಸ್ತು ಪವಿತ್ರತೆ ಸುಖ ಶಾಂತಿ ಎಲ್ಲದರಿಂದ ಸಂಪನ್ನವಾಗಿತ್ತು ಈಗ ದುಃಖದಿಂದ ತುಂಬಿದೆ ಆದ್ದರಿಂದಲೇ ಹೇ ದುಃಖ ಅರ್ಥ ಸುಖಕರ್ತ ಎಂದು ಕರೆಯುತ್ತಾರೆ ನೀವು ತಂದೆಯಿಂದ ಎಷ್ಟು ಖುಷಿಯಿಂದ ಓದುತ್ತೀರಿ ಇಂತಹ ಬೇಹದ್ದಿನ ತಂದೆಯಿಂದ ಬೇಹದ್ದಿನ ಸುಖದ ಆಸ್ತಿಯನ್ನು ಪಡೆಯದೇ ಇರುವವರು ಯಾರಾದರೂ ಇರುವರೆ ಮೊದಲು ತಂದೆಯನ್ನು ತಿಳಿದುಕೊಳ್ಳಬೇಕು ತಂದೆಯನ್ನೇ ಅರಿತುಕೊಳ್ಳದಿದ್ದರೆ ಯಾವುದೇ ರಹಸ್ಯವು ಬುದ್ಧಿಯಲ್ಲಿ ಬರುವುದೇ ಇಲ್ಲ ಅಂದಾಗ ಬೇಹದ್ದಿನ ತಂದೆಯು ಬೇಹದ್ದಿನ ಆಸ್ತಿಯನ್ನು ಕೊಡುತ್ತಾರೆ ಈ ನಿಶ್ಚಯವು ಕುಳಿತುಕೊಂಡಾಗಲೇ ಮುಂದುವರಿಯುತ್ತೀರಿ ಮಕ್ಕಳೇ ತಂದೆಯೊಂದಿಗೆ ಯಾವುದೇ ಪ್ರಶ್ನೆಯನ್ನು ಕೇಳುವ ಅವಶ್ಯಕತೆ ಇಲ್ಲ ಏಕೆಂದರೆ ತಂದೆಯು ಪತಿತ ಪಾವನಾಗಿದ್ದಾರೆ ಅವರನ್ನು ನೆನಪು ಮಾಡುತ್ತೀರಿ ಅವರ ನೆನಪಿನಿಂದಲೇ ನೀವು ಪಾವನರಾಗುತ್ತೀರಿ ಮತ್ತು ನನ್ನನ್ನು ಕರೆದದ್ದೂ ಸಹ ಇದಕ್ಕಾಗಿಯೇ ಮುಕ್ತಿಯು ಸೆಕೆಂಡಿನದಾಗಿದೆ ಆದರೂ ಸಹ ನೆನಪಿನ ಯಾತ್ರೆಯು ಸಮಯ ತೆಗೆದುಕೊಳ್ಳುತ್ತದೆ ಮುಖ್ಯವಾಗಿ ನೆನಪಿನ ಯಾತ್ರೆಯಲ್ಲಿಯೇ ವಿಘ್ನಗಳು ಬರುತ್ತವೆ ಅರ್ಧಕಲ್ಪ ದೇಹಾಭಿಮಾನದಲ್ಲಿದ್ದೀರಿ ಈಗ ಒಂದು ಜನ್ಮ ಆತ್ಮ ಅಭಿಮಾನಿಯಾಗುವುದರಲ್ಲಿಯೇ ಪರಿಶ್ರಮವಿದೆ ಇವರಿಗಾಗಿ ಅಂದರೆ ಬ್ರಹ್ಮ ತಂದೆಯರಿಗೆ ಬಹಳ ಸಹಜವಾಗಿದೆ ನೀವು ಬಾಬ್ ದಾದಾ ಎಂದು ಕರೆಯುತ್ತೀರಿ ಇದನ್ನೂ ಸಹ ಇವರು ತಿಳಿಯುತ್ತಾರೆ ತಂದೆಯ ಸವಾರಿಯು ನನ್ನ ತಲೆಯ ಮೇಲಿದೆ ನಾನು ಅವರ ಮಹಿಮೆಯನ್ನೂ ಬಹಳ ಮಾಡುತ್ತೇನೆ ತುಂಬ ಪ್ರೀತಿ ಮಾಡುತ್ತೇನೆ ಬಾಬಾ ತಾವು ಎಷ್ಟೊಂದು ಮಧುರವಾಗಿದ್ದೀರಿ ನಮಗೆ ಕಲ್ಪಕಲ್ಪವು ಎಷ್ಟೊಂದು ಕಲಿಸಿಕೊಡುತ್ತೀರಿ ಆದರೆ ಅರ್ಧಕಲ್ಪ ತಮ್ಮನ್ನು ನೆನಪೇ ಮಾಡುವುದಿಲ್ಲ ಈಗಂತೂ ಬಹಳ ನೆನಪು ಮಾಡುತ್ತೇವೆ ನೆನ್ನೆಯ ದಿನ ಏನೂ ಜ್ಞಾನವಿರಲಿಲ್ಲ ಯಾರ ಪೂಜೆ ಮಾಡುತ್ತಿದ್ದೇವೆಯೋ ನಾವೇ ಆ ರೀತಿಯಾಗುತ್ತೇವೆ ಎಂಬುದು ಗೊತ್ತಿರಲಿಲ್ಲ ಈಗಂತೂ ಆಶ್ಚರ್ಯವೆನಿಸುತ್ತದೆ ಯೋಗಿಗಳಾಗುವುದರಿಂದ ಮತ್ತೆ ಆ ದೇವಿ ದೇವತೆಗಳಾಗಿ ಬಿಡುತ್ತೀರಿ ಎಲ್ಲ ಮಕ್ಕಳು ಸಹ ನನ್ನವರೇ ಆಗಿದ್ದಾರೆ ಈ ಬಾಬಾರವರು ಬಹಳ ಪ್ರೀತಿಯಿಂದ ಮಕ್ಕಳನ್ನು ಸಂಭಾಲನೆ ಮಾಡುತ್ತಾರೆ ಇವರು ಪಾಲನೆ ಮಾಡುತ್ತಾರೆ ಇವರೂ ಸಹ ನರನಿಂದ ನಾರಾಯಣ ಆಗುತ್ತಾರೆ ಇಲ್ಲಿ ನೀವು ಬಂದಿರುವುದೇ ದೇವತೆಯಾಗಲು ಅಂದಾಗ ಎಷ್ಟೊಂದು ತಿಳಿಸುತ್ತೇನೆ ಮಕ್ಕಳೇ ತಂದೆಯನ್ನು ನೆನಪು ಮಾಡಿ ದೈವಿ ಗುಣಗಳನ್ನು ಧಾರಣೆ ಮಾಡಿ ಆಹಾರ ಪದಾರ್ಥಗಳ ವ್ರತವನ್ನು ಇಡಬೇಕು ಮಾಡುವುದಿಲ್ಲವೆಂದರೆ ಬಹುಶಃ ಇನ್ನೂ ಸಮಯವಿದೆ ಎಂದು ತಿಳಿಯುತ್ತೇನೆ ಒಂದಲ್ಲ ಒಂದು ತಪ್ಪುಗಳು ಆಗುತ್ತಿರುತ್ತವೆ ಆದ್ದರಿಂದ ಹಿರಿಯರು ಕಿರಿಯರು ಎಲ್ಲ ಮಕ್ಕಳಿಗೂ ಪ್ರೀತಿಯಿಂದ ತಿಳಿಸುತ್ತೇನೆ ಮಕ್ಕಳೇ ತಪ್ಪುಗಳನ್ನು ಮಾಡಬಾರದು ಯಾರಿಗೂ ದುಃಖ ಕೊಡಬಾರದು ತಪ್ಪು ಮಾಡುತ್ತೀರೆಂದರೆ ದುಃಖ ಕೊಡುತ್ತೀರಿ ಎಂದರ್ಥ ತಂದೆಯೂ ಸಹ ಎಂದೂ ದುಃಖವನ್ನು ಕೊಡುವುದಿಲ್ಲ ಅವರಂತೂ ಸೂಚನೆ ನೀಡುತ್ತಾರೆ ನನ್ನೊಬ್ಬನೆಯನ್ನೇ ನೆನಪು ಮಾಡಿದರೆ ವಿಕರ್ಮಗಳು ವಿನಾಶವಾಗುತ್ತವೆ ಬಹಳ ಮಧುರರಾಗುತ್ತೀರಿ ಇಂತಹ ಮಧುರರಾಗಬೇಕು ದೈವಿ ಗುಣಗಳನ್ನು ಧಾರಣೆ ಮಾಡಬೇಕಾಗಿದೆ ಮತ್ತು ಪವಿತ್ರರೂ ಆಗಬೇಕು ಇಲ್ಲಿ ಅಪವಿತ್ರರು ಬರಲು ಅನುಮತಿ ಇಲ್ಲ ಕೆಲವೊಮ್ಮೆ ಬರಲು ಬಿಡಬೇಕಾಗುತ್ತದೆ ಅದು ಈಗ ಯಾವಾಗ ಬಹಳ ವೃದ್ಧಿಯಾಗುವುದೋ ಆಗ ಇದು ಶಾಂತಿಯ ಶಿಖರವಾಗಿದೆ ಪವಿತ್ರತೆಯ ಶಿಖರವಾಗಿದೆ ಎಂದು ಹೇಳುತ್ತಾರೆ ತಮ್ಮನ್ನು ಆತ್ಮ ಎಂದು ತಿಳಿದು ತಂದೆಯ ನೆನಪಿನಲ್ಲಿರುವುದು ಉನ್ನತ ಶಕ್ತಿಯಾಗಿದೆ ಸತ್ಯಯುಗದಲ್ಲಿ ಬಹಳ ಶಾಂತಿ ಇರುತ್ತದೆ ಅರ್ಧಕಲ್ಪ ಯಾವುದೇ ಜಗಳ ಕಲಹಗಳು ಇರುವುದಿಲ್ಲ ಇಲ್ಲಿ ಎಷ್ಟೊಂದು ಜಗಳವಾಗುತ್ತದೆ ಆದ್ದರಿಂದ ಶಾಂತಿ ಇರಲು ಸಾಧ್ಯವಿಲ್ಲ ಶಾಂತಿಧಾಮವು ಮೂಲವತನವಾಗಿದೆ ನಂತರ ಶರೀರ ಧಾರಣೆ ಮಾಡಿ ವಿಶ್ವದಲ್ಲಿ ಪಾತ್ರವನ್ನು ಅಭಿನಯಿಸಲು ಬಂದಾಗ ಅಲ್ಲಿಯೂ ಶಾಂತಿ ಇರುತ್ತದೆ ಆತ್ಮದ ಸ್ವಧರ್ಮವೇ ಶಾಂತಿಯಾಗಿದೆ ಅಶಾಂತಿ ಮಾಡಿಸುವವನು ರಾವಣನಾಗಿದ್ದಾನೆ ನೀವು ಶಾಂತಿಯ ಶಿಕ್ಷಣವನ್ನು ಪಡೆಯುತ್ತೀರಿ ಯಾರಾದರೂ ಕ್ರೋಧದಲ್ಲಿದ್ದರೆ ಎಲ್ಲರನ್ನೂ ಅಶಾಂತಿ ಮಾಡಿಬಿಡುತ್ತಾರೆ ಈ ಯೋಗ ಬಲದಿಂದ ನಿಮ್ಮ ಎಲ್ಲ ಕೊಳಕು ಬಿಟ್ಟು ಹೋಗುತ್ತದೆ ಜ್ಞಾನದಿಂದ ಹೋಗುವುದಿಲ್ಲ ತಂದೆಯ ನೆನಪಿನಿಂದಲೇ ಕೊಳಕ್ಕೆಲ್ಲವೂ ಭಸ್ಮವಾಗುತ್ತದೆ ತುಕ್ಕು ಬಿಟ್ಟು ಹೋಗುತ್ತದೆ ತಂದೆಯು ತಿಳಿಸುತ್ತಾರೆ ನಿನ್ನೆ ನಿಮಗೆ ಶಿಕ್ಷಣ ಕೊಟ್ಟಿದ್ದೇನೆ ನೀವು ಮರೆತು ಹೋದಿರಾ ಐದು ಸಾವಿರ ವರ್ಷಗಳ ಮಾತಾಗಿದೆ ಆದರೆ ಅವರು ಲಕ್ಷಾಂತರ ವರ್ಷಗಳು ಎಂದು ಹೇಳುತ್ತಾರೆ ಈಗ ನಿಮಗೆ ಸತ್ಯ ಮತ್ತು ಅಸತ್ಯದ ಅಂತರವು ತಿಳಿದಿದೆ ತಂದೆಯು ಬಂದು ನಿಮಗೆ ತಿಳಿಸುತ್ತಾರೆ ಸತ್ಯವೇನು ಮತ್ತು ಅಸತ್ಯವೇನು ಜ್ಞಾನವೇನು ಮತ್ತು ಭಕ್ತಿಯೇನು ಭ್ರಷ್ಟಾಚಾರ ಮತ್ತು ಶ್ರೇಷ್ಠಾಚಾರವೆಂದು ಯಾವುದಕ್ಕೆ ಹೇಳಲಾಗುತ್ತದೆ ಎಂದು ಭ್ರಷ್ಟಾಚಾರಿಗಳು ವಿಕಾರದಿಂದ ಜನ್ಮ ಪಡೆಯುತ್ತಾರೆ ಅಲ್ಲಿ ವಿಕಾರವೇ ಇರುವುದಿಲ್ಲ ನೀವು ಸ್ವತಃ ಹೇಳುತ್ತೀರಿ ದೇವತೆಗಳು ಸಂಪೂರ್ಣ ನಿರ್ವಿಕಾರಿಗಳು ರಾವಣರಾಜ್ಯವೇ ಇರುವುದಿಲ್ಲ ಇದಂತೂ ಸಹಜ ಹಾಗೂ ತಿಳಿದುಕೊಳ್ಳುವ ಮಾತುಗಳಾಗಿವೆ ಆದ್ದರಿಂದ ಏನು ಮಾಡಬೇಕಾಗಿದೆ ಒಂದು ತಂದೆಯನ್ನು ನೆನಪು ಮಾಡಬೇಕು ಇನ್ನೊಂದು ಪವಿತ್ರರಾಗಲೇಬೇಕು ಒಳ್ಳೆಯದು ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ ಪಿತಾ ಬಾಬ್ದಾದಾರವರ ನೆನಪು ಪ್ರೀತಿ ಹಾಗೂ ಸುಪ್ರಭಾತ ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ ಆತ್ಮಿಕ ಮಕ್ಕಳಿಂದ ಆತ್ಮಿಕ ತಂದೆಗೆ ನಮಸ್ತೆ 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 ಧಾರಣೆಗೆ ಮುಖ್ಯ ಮುಖ್ಯಸಾರ ಪವಿತ್ರರಾಗುವುದರಲ್ಲಿ ಮಹಾವೀರರಾಗಬೇಕು ನೆನಪಿನ ಯಾತ್ರೆಯಿಂದ ಒಳಗಿರುವ ಕೊಳಕನ್ನು ತೆಗೆಯಬೇಕು ತಮ್ಮ ಶಾಂತಿ ಸ್ವಧರ್ಮದಲ್ಲಿ ಸ್ಥಿತರಾಗಬೇಕು ಅಶಾಂತಿಯನ್ನು ಹರಡಬಾರದು ತಂದೆಯು ಸರಿಯಾದ ಮಾತುಗಳನ್ನೇ ಹೇಳುತ್ತಾರೆ ಅದನ್ನೇ ಕೇಳಬೇಕು ಕೆಟ್ಟದ್ದನ್ನು ಕೇಳಬಾರದು ಕೆಟ್ಟದ್ದನ್ನು ನೋಡಬಾರದು ಕೆಟ್ಟದ್ದನ್ನು ಮಾತನಾಡಬಾರದು ತಪ್ಪು ಮಾತುಗಳನ್ನು ಕೇಳಬಾರದು ಎಲ್ಲರನ್ನೂ ಜಾಗೃತಗೊಳಿಸಬೇಕು ಪುರುಷೋತ್ತಮ ಯುಗದಲ್ಲಿ ಪುರುಷೋತ್ತಮರಾಗಿ ಎಲ್ಲರನ್ನೂ ಪುರುಷೋತ್ತಮರನ್ನಾಗಿ ಮಾಡಿ ವರದಾನ ಆತ್ಮಿಕ ಶಕ್ತಿಯ ಆಧಾರದ ಮೇಲೆ ತನುವಿನ ಶಕ್ತಿಯ ಅನುಭವ ಮಾಡುವಂತಹ ಸದಾ ಸ್ವಸ್ಥ ಆಗಿರಿ ವರದಾನದ ವಿವರಣೆ ಈ ಅಲೌಕಿಕ ಜೀವನದಲ್ಲಿ ಆತ್ಮ ಮತ್ತು ಪ್ರಕೃತಿಯೆರಡರ ಆರೋಗ್ಯವು ಅವಶ್ಯಕತೆ ಇದೆ ಯಾವಾಗ ಆತ್ಮವು ಸ್ವಸ್ಥವಾಗಿದೆ ಎಂದರೆ ತನುವಿನ ಲೆಕ್ಕಾಚಾರ ಅಥವಾ ತನುವಿನ ರೋಗವು ಶೂಲದಿಂದ ಮುಳ್ಳಾಗುವ ಮುಳ್ಳಷ್ಟಾಗುವ ಕಾರಣದಿಂದ ಸ್ವಸ್ಥಿತಿಯ ಕಾರಣದಿಂದ ಸ್ವಸ್ಥವಾಗಿದ್ದೇನೆಂದು ಅನುಭವ ಮಾಡುತ್ತಾರೆ ಅವರ ಮುಖದಲ್ಲಿ ರೋಗದ ಕಷ್ಟದ ಚಿಹ್ನೆ ಇರುವುದಿಲ್ಲ ಕರ್ಮಭೋಗದ ವರ್ಣನೆಗೆ ಬದಲಾಗಿ ಕರ್ಮಯೋಗದ ಸ್ಥಿತಿಯ ವರ್ಣನೆಯನ್ನು ಮಾಡುತ್ತಾರೆ ಅವರು ಪರಿವರ್ತನಾ ಶಕ್ತಿಯಿಂದ ಕಷ್ಟವನ್ನು ಸಂತುಷ್ಟತೆಯಲ್ಲಿ ಪರಿವರ್ತನೆ ಮಾಡಿ ಸಂತುಷ್ಟವಾಗಿರುತ್ತಾರೆ ಮತ್ತು ಸಂತುಷ್ಟತೆಯ ಪ್ರಕಂಪನಗಳನ್ನು ಹರಡಿಸುತ್ತಾರೆ ಸ್ಲೋಗನ್ ಹೃದಯದಿಂದ ತನುವಿನಿಂದ ಪರಸ್ಪರ ಪ್ರೀತಿಯಿಂದ ಸೇವೆಯನ್ನು ಮಾಡುತ್ತೀರೆಂದರೆ ಸಫಲತೆಯು ನಿಶ್ಚಿತವಾಗಿ ಸಿಗುತ್ತದೆ ಹೃದಯದಿಂದ ತನುವಿನಿಂದ ಪರಸ್ಪರ ಪ್ರೀತಿಯಿಂದ ಸೇವೆಯನ್ನು ಮಾಡುತ್ತೀರೆಂದರೆ ಸಫಲತೆಯು ನಿಶ್ಚಿತವಾಗಿ ಸಿಗುತ್ತದೆ ಇಂದಿನ ಮುರಳಿಯ ಪ್ರಶ್ನೆ ತಂದೆಯು ಚಿಕ್ಕವರು ದೊಡ್ಡವರು ಎಲ್ಲ ಮಕ್ಕಳನ್ನು ತಮ್ಮ ಸಮಾನರನ್ನಾಗಿ ಮಾಡುವುದಕ್ಕಾಗಿ ಒಂದು ಪ್ರೀತಿಯ ಶಿಕ್ಷಣವನ್ನು ಕೊಡುತ್ತಾರೆ ಅದು ಯಾವುದು ಉತ್ತರ ಮಧುರ ಮಕ್ಕಳೇ ಈಗ ತಪ್ಪುಗಳನ್ನು ಮಾಡಬೇಡಿ ಇಲ್ಲಿ ನೀವು ನರನಿಂದ ನಾರಾಯಣರಾಗಲು ಬಂದಿದ್ದೀರಿ ಅಂದ ಮೇಲೆ ದೈವಿ ಗುಣಗಳನ್ನು ಧಾರಣೆ ಮಾಡಿ ಯಾರಿಗೂ ದುಃಖವನ್ನು ಕೊಡಬಾರದು ತಪ್ಪುಗಳನ್ನು ಮಾಡುತ್ತೀರೆಂದರೆ ದುಃಖ ಕೊಡುತ್ತೀರಿ ತಂದೆಯು ಮಕ್ಕಳಿಗೆ ಎಂದೂ ದುಃಖ ಕೊಡುವುದಿಲ್ಲ ಹಾಗೂ ಅವರು ನಿಮಗೆ ಆದೇಶ ನೀಡುತ್ತಾರೆ ಮಕ್ಕಳೇ ನನ್ನೊಬ್ಬನನ್ನೇ ನೆನಪು ಮಾಡಿ ಯೋಗಿಗಳಾಗಿ ಆಗ ವಿಕರ್ಮ ವಿನಾಶವಾಗಿ ಬಿಡುತ್ತದೆ ನೀವು ಬಹಳ ಮಧುರವಾಗಿ ಬಿಡುತ್ತೀರಿ ఒళ్దు ఓం శాంతి